ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಬಳ್ಳಾರಿ ರುದ್ರಪ್ಪ ರೆಸಿಡೆನ್ಷಿಯಲ್ ಸ್ಕೂಲ್, ಮೋಟೆಬೆನ್ನೂರು, ಇದು ಹಾವೇರಿ ಜಿಲ್ಲೆ. ಇಲ್ಲಿ ಬರುವಂತಹ ಈ ಒಂದು ಶಾಲೆಯಲ್ಲಿ ಶಿಕ್ಷಕರ ಹುದ್ದೆ ಖಾಲಿ ಇದ್ದು, ಈ ಒಂದು ಹುದ್ದೆಯನ್ನು ತುಂಬಲಿಕ್ಕೆ ಸಂದರ್ಶನದ ಮೂಲಕ ಈ ಹುದ್ದೆಯನ್ನು ತುಂಬಲಿಕ್ಕೆ ಇವರು ನೋಟಿಫಿಕೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಸಂದರ್ಶನ ದಿನಾಂಕ ಬಂದುಬಿಟ್ಟು 24/5/2025, ಬೆಳಗ್ಗೆ 10ರಿಂದ 3 ಗಂಟೆವರೆಗೆ ಸಂದರ್ಶನ ನಡೆಸಲಾಗುತ್ತೆ. ಯಾವ್ಯಾವ ಹುದ್ದೆಗಳಿಗೆ ಯಾವ್ಯಾವ ಕ್ವಾಲಿಫಿಕೇಷನ್ನು, ಯಾವ್ಯಾವ ವಿಷಯಗಳ ಒಂದು ಪೋಸ್ಟ್ ಇದೆ ಅನ್ನೋದಾದರೆ, ಇಂಗ್ಲೀಷು BA MA B.Ed ಆಗಿರಬೇಕು. PRT ಒಂದಿದೆ, TGT ಒಂದಿದೆ, ಟೋಟಲ್ ಎರಡು ಪೋಸ್ಟ್ ಇದೆ. ಕನ್ನಡ BA B.Ed MA B.Ed ಆಗಿರಬೇಕು. ಇದಕ್ಕೆ PRT ಒಂದು ಪೋಸ್ಟ್ ಇದೆ ಮತ್ತು ಒಂದು TGT post ಇದೆ, ಟೋಟಲ್ ಎರಡು ಪೋಸ್ಟ್ ಇದೆ. ಹಿಂದಿ BA ಮತ್ತು MA B.Ed, ಇದಕ್ಕೆ PRT ಒಂದು ಪೋಸ್ಟ್ ಇದೆ, ಎರಡು ಪೋಸ್ಟು TGT ಇದೆ, ಟೋಟಲ್ ಮೂರು ಪೋಸ್ಟ್ ಇದೆ. Social science BA B.Ed MA B.Ed, ಇದಕ್ಕೆ PRT ಒಂದು ಪೋಸ್ಟ್ ಇದೆ ಮತ್ತು TGT ಒಂದು ಪೋಸ್ಟ್ ಇದೆ, ಟೋಟಲ್ ಎರಡು ಪೋಸ್ಟ್ ಇದೆ. ಸೈನ್ಸ್ BSc ಮತ್ತು MSc B.Ed, TGT ಮಾತ್ರ ಒಂದು ಪೋಸ್ಟ್ ಇದೆ. ಫಿಸಿಕಲ್ ಎಜುಕೇಷನ್ CP Ed ಮತ್ತು BP Ed, MP Ed ಆಗಿರ್ಬೋದು, ಇದು ಟೋಟಲಾಗಿ ಎರಡು ಪೋಸ್ಟ್ ಇದೆ. ನಂತರ ಕಂಪ್ಯೂಟ್ರು ಡಿಪ್ಲೊಮೊ BE ಅಥವಾ BCA ಆಗಿರಬೇಕು, ಇದಕ್ಕೆ TGTಗೆ ಒಂದು ಪೋಸ್ಟ್ ಇದೆ. ಒಟ್ಟಾರೆಯಾಗಿ ಇಷ್ಟು Kannada, English, Hindi, social science, science ಮತ್ತು ಫಿಸಿಕಲ್ ಎಜುಕೇಷನ್, ಕಂಪ್ಯೂಟರ್ ಇಷ್ಟು ಹುದ್ದೆಗಳಿಗೆ ಇವರು ಸಂದರ್ಶನವನ್ನು ನಡೆಸ್ತಿದ್ದಾರೆ. ಸಂದರ್ಶನದ ದಿನಾಂಕ ಬಂದುಬಿಟ್ಟು 24/5/2025ರಂದು. ಆದಷ್ಟು ಬೇಗನೆ ಎಲ್ಲರೂ ಏನು ಮಾಡಬೇಕಪ್ಪ ಅಂದರೆ, ನಿಮ್ಮ ರಿಸ್ಯೂಮನ್ನು ಇಲ್ಲಿ ಕೊಟ್ಟಿರುವಂತಹ ಒಂದು ಇಮೇಲ್ ಅಡ್ರೆಸ್ಗೆ ಕಳಿಸ್ಬೇಕಾಗುತ್ತೆ. ಇಲ್ಲಿ ಇಮೇಲ್ ಅಡ್ರೆಸ್ ನೋಡಿಬಿಟ್ಟು ಇಲ್ಲಿ ಕೊಟ್ಟಿರುವಂತಹ ಈ ಒಂದು ಇಮೇಲ್ ಅಡ್ರೆಸ್ಗೆ ನಿಮ್ಮ ರೆಸ್ಯೂಮನ್ನು ಕಳಿಸ್ಬೇಕು. ಇಮೇಲ್ ಅಡ್ರೆಸ್ ಅಥವಾ ವಾಟ್ಸಪ್ ಮೂಲಕನಾದ್ರು ನೀವು ರೆಸ್ಯೂಮನ್ನು ಸೆಂಡ್ ಮಾಡ್ಬೋದು. ಆದಷ್ಟು ಬೇಗನೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ನೀವು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಇದ್ರ ಬಗ್ಗೆ ತಿಳಿಸ್ಬೋದು. ಮತ್ತು ಇದು CBSE syllabus ಆಗಿರೋದ್ರಿಂದ ಇಂಗ್ಲೀಷ್ ಫ್ಲೂಯೆಂಟ್ಲಿ ಕಂಪಲ್ಸರಿ ಅಂತ ಕೇಳಿದ್ದಾರೆ. ಇಂಗ್ಲೀಷ್ ಫ್ಲೂಯೆಂಟ್ಲಿಯಾಗಿ ಇಂಗ್ಲೀಷ್ ಬರಲೇಬೇಕು. ಮತ್ತು ಅದರ ಜೊತೆಗೆ ಇಷ್ಟು ಇವರು ಮಾಡಿದ್ದಾರೆ. ಇಂಟ್ರ್ಯೂ ಡೇಟ್ ಬಂದು 24/5/2025ರಂದು ಇಂಟರ್ವ್ಯೂ ನಡೆಯುತ್ತೆ. ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ, ವಾಟ್ಸಪ್ ಮೂಲಕ ಮತ್ತು ಇಮೇಲ್ ಮೂಲಕ ನಿಮ್ಮ ಅರ್ಜಿಯನ್ನು ಸಲ್ಲಿಸಿ, ಹಾಗೆ ಇಂಟರ್ವ್ಯೂಗೆಲ್ಲರೂ ಅಟೆಂಡ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ.